ಎಲ್ರಿಗೆ ನಮಸ್ಕಾರ. ಕಳೆದ ಒಂದು 3-4 ತಿಂಗಳಲ್ಲಿ ನಮ್ಮ ಒಂದು ಠಾಣಾ ಮಟ್ಟದಲ್ಲಿ ನನಗೆ ಕಂಡುಬಂದಂಥ ವಿಚಾರಗಳು, ಯುವಕರಲ್ಲಿ ಆತ್ಮಹತ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಒಂದು ಉದಾಹರಣೆಗೆ ಹೆಸರು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಘಟನೆಗಳು ಬಾಶೆಟ್ಟಹಳ್ಳಿ ಒಂದು 2 ಘಟನೆಯಾಗಿದೆ, ರಾಜಘಟ್ಟ ಅಲ್ಲಾಯಿತು, ಕರೇನಹಳ್ಳಿ ಈ ಕಡೆ ಒಂದಾಯಿತು. ಇದರಲ್ಲಿ ವಿಷ ಸೇವನೆ ಮತ್ತು ನೇಣು ಹಾಕ್ಕೊಂಡು ಸಾಯುವಂಥ, ಅದು ಎಸ್ಪೆಷಲಿ ಯೂತ್ಸ್ ಏನಿದೆ ಸಾವಾಗ್ತಾ ಇದ್ದಾರೆ. ಇದಕ್ಕೆ ನಮಗೆ ನಮ್ಮ ಠಾಣಾ ಒಂದೇ ಮಟ್ಟದಲ್ಲ, ನಾವು ಬೇರೆ ಬೇರೆ ಠಾಣೆ ಮಟ್ಟದಲ್ಲಿ ನಾವು ನೋಡ್ತಾ ಇರುವಂಥದ್ದನ್ನು ಅಸ್ವಾಭಾವಿಕ ಮರಣಗಳಾಗ್ತಾ ಇದ್ದಾವೆ. ಪ್ರಮುಖವಾಗಿ ಕಾರಣ ಈ ಮೊಬೈಲ್ ಗೀಳು, ಮೊಬೈಲನ್ನು ನೋಡುವಂಥ ಹುಚ್ಚು, ಈ ಮಾಧ್ಯಮಗಳಲ್ಲಿ ನೆಗೆಟಿವ್ ನ್ಯೂಸನ್ನು ನೋಡ್ಬಿಟ್ಟು ಒಂದು ನಿರಾಸೆ, ಜಿಗುಪ್ಸೆ ಬಂದು ತಮ್ಮ ಜೀವವನ್ನು ಕಳ್ಕೊಳ್ತಾ ಇದ್ದಾರೆ. ಈ ದಯವಿಟ್ಟು ಇಂಥದ್ದು ಒಂದು ಸ್ಟೆಪ್ ತೊಗೊಳ್ಳೋ ಮುಂಚೆ ನಿಮಗೆ ಹತ್ತಿರ ಇರುವಂಥ ಸಂಬಂಧಿಕರಿರ್ಬೋದು, ಸ್ನೇಹಿತರಿರ್ಬೋದು, ತಂದೆ ತಾಯಿ ಇರ್ಬೋದು, ಇವ್ರನ್ನ ಸಂಪರ್ಕಿಸಿ ಬಗೆಹರಿಸ್ಕೊಳ್ಳಿ. ಇದಕ್ಕಂತ ಕೌನ್ಸಿಲಿಂಗ್ ಇದೆ. ಕೌನ್ಸಿಲಿಂಗ್ ಮಾಡಿ ಇದನ್ನು ತಿಳ್ಕೊಂಡು ಆತ್ಮಹತ್ಯೆ ಅನ್ನೋದು ಒಂದು ಮಹಾ ಅಪರಾಧ. ಈ ಒಂದು ಸ್ಟೆಪ್ಪನ್ನು ತಗೋಬಾರ್ದು. ಅದಕ್ಕೆ ನೀವು ಒಬ್ಬರೇ ಕಾರಣ ಅಲ್ಲ, ಅದಕ್ಕೆ ಪರಿಹಾರ ಇದ್ದೇ ಇರ್ತದೆ. ಮುಖ್ಯವಾಗಿ ನಮ್ಮ ಯೂತ್ಸು ಏನು ತಾವು ಸಡನ್ನಾಗಿ ಎಲ್ಲನೂ ಸಿಗ್ಬಿಡ್ಬೇಕು, ಎಲ್ಲನೂ ಬರಬೇಕು ಅನ್ನೋದನ್ನು ಆಸೆಗಳನ್ನ ಇಟ್ಕೊಳ್ಳೋದು ಸರಿ, ಬಟ್ ಅದಕ್ಕೆ ಶ್ರಮ ಪಡಬೇಕಾಗ್ತದೆ. ಶ್ರಮ ಪಟ್ಟು ಆ ಶ್ರಮದ ನಂತರ ನಿಮಗೆ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಈ ಆತ್ಮಹತ್ಯೆಗಳು ಪ್ರಕರಣಕ್ಕೆ ತಡೆಯೋದಕ್ಕೆ ನಾವು ಸಹ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ಸ್ಕೂಲು, ಶಾಲಾ, ಕಾಲೇಜು ಮಟ್ಟದಲ್ಲಿ, ನಾಗರಿಕ ಸಭೆಗಳಲ್ಲಿ ನಾವು ಹೇಳಿ ಪ್ರಚಾರ ಮಾಡ್ತಾ ಇದ್ದೀರಿ. ಆದಷ್ಟು ಅಂಥ ವ್ಯಕ್ತಿಗಳು ಒಂದು ಖಿನ್ನತೆಗೆ ಒಳಗಾಗಿರ್ತಾರೆ, ಅಂದರೆ ಡಿಪ್ರೆಷನ್ಗೆ ಹೋಗಿರ್ತಾರೆ. ಆ ಡಿಪ್ರೆಷನ್ಗೆ ಹೋಗಿರೋಂಥ ವ್ಯಕ್ತಿಗಳು ತಮ್ಮ ಒಂದು ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿಯಲ್ಲಿ ಇದ್ದಂಥ ಅವ್ರನ್ನ ಗುರುತಿಸಿ ಅವ್ರಿಗೊಂದು ಆಶಾಭಾವನೆಯಿಂದ ಮಾತಾಡಿಸಿದ್ರೆ, ಒಂದು 5-10 ನಿಮಿಷ ಅವ್ರ ಜೊತೆ ನೀವು ಕಾಲ ಕಳೆದ್ರೆ ಬಹುಶಃ ಪರಿವರ್ತನೆ ಆಗ್ತದೆ. ಅಂಥ ಸಾವು ಸಹ ನಾವು ತಡೆಗಟ್ಟಬಹುದು. ನೋಡಿ, ಒಂದು ಜೀವನ ಅನ್ನೋದು, ಜೀವ ಅನ್ನೋದು ಒಂದು ಅಮೂಲ್ಯವಾದಂಥ ಒಂದು ದೇವರೂಪದಲ್ಲಿ ಸಿಕ್ಕಿರುವಂಥ ಇದು. ಸಾವು ಮತ್ತು ಜನನ ಮತ್ತು ಮರಣ ನಮ್ಮ ಕೈಲಿಲ್ಲ, ಅದು ಭಗವಂತನ ಕೈಲಿದೆ. ಇದನ್ನು ಅರ್ಥ ಮಾಡಿಕೊಂಡು ಒಳ್ಳೆಯ ಜೀವನ ಸಾಗಿಸ್ಬೇಕು. ಆತ್ಮಹತ್ಯೆ ಅನ್ನೋ ಒಂದು ಮನಸ್ಸಲ್ಲಿ ಬಂದ ತಕ್ಷಣ ನೀವು ದಯವಿಟ್ಟು ಒಂದು ಕ್ಷಣ ಅಲ್ಲಿ ಸ್ಟಾಪ್ ಮಾಡಿ, ನಿಮಗೆ ಹತ್ತಿರ ಇರುವಂಥ ಪ್ರೀತಿ ಪಾತ್ರದಲ್ಲಿ ಆಗಿರುವಂಥವ್ರ ಜೊತೆ ಚರ್ಚಿಸಿ, ಅದ್ರ ಜೊತೆ ಕೌನ್ಸಿಲಿಂಗ್ ಪಡೆದು ಅದನ್ನು ಅವಾಯ್ಡ್ ಮಾಡಬೇಕು. ಇದೆಲ್ಲರ ಸಾಮಾಜಿಕ ಜವಾಬ್ದಾರಿ ಅಂತ ನಾನು ಭಾವಿಸ್ತೀನಿ. ಈ ಒಂದು ಸಂದೇಶ ಅತಿ ಹೆಚ್ಚು ನೀವು ಸ್ಪ್ರೆಡ್ ಮಾಡೋದಲ್ಲಿ ಯಾವುದೋ ಒಂದು ಆಗುವ ಅನಾಹುತಗಳನ್ನ ನಾವು ತಡಿಬೋದು. ಒಂದು 15 ದಿನದ ಹಿಂದೆ ಒಬ್ಬ ಸರ್ಕಾರಿ ನೌಕರ ಇದ್ದಾನೆ, ಅವನು ರೈಲ್ವೆ ಟ್ರ್ಯಾಕ್ ಮೇಲೆ ಸಾಯೋದಕ್ಕೆ ಹೋಗಿದ್ದ. ನಮಗೆ ನಮ್ಮ ಸ್ನೇಹಿತರೊಂದು ವಿಡಿಯೋ ಕಳಿಸಿದ ತಕ್ಷಣ ನಾವು ಲೊಕೇಶನ್ ತಿಳ್ಕೊಂಡು ಇಮಿಡಿಯೇಟ್ ಹೋಗಿ ಆತನ ನಾವು ರಕ್ಷಣೆ ಮಾಡೋ ಕೆಲಸನ ಮಾಡಿದ್ರಿ. ಇದು ಎಲ್ಲ ಟೈಮಲ್ಲಿ ಸಾಧ್ಯ ಆಗೋದಿಲ್ಲ. ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗೋ ಟೈಮಲ್ಲಿ ಒಂದು 5-10 ನಿಮಿಷದಲ್ಲಿ ನಮ್ಮ ಹೋಗಿ ನಾವು ರೀಚ್ ಆದಾಗ ಒಂದು ತಡೆಯುವಂಥ ಸಂದರ್ಭ ಇರ್ತದೆ. ಆದರೆ ಎಲ್ಲ ಸಂದರ್ಭದಲ್ಲಿ ಆಗೋದಿಲ್ಲ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. 108 ಪರಿಹಾರದ ಮಾರ್ಗಗಳಿರ್ತವೆ. ಅದನ್ನು ಅರ್ಥ ಮಾಡಿಕೊಂಡು ಶಾಂತಿ, ಒಂದು ಸಂತೋಷದ ವಾತಾವರಣ ಕಲ್ಪಿಸೋದಕ್ಕೆ ಈ ಒಂದು ಆತ್ಮಹತ್ಯೆಗಳು ಆಯಿತು ಅಂತಂದರೆ ಎಲ್ಲರಿಗೂ ದುಃಖದ ಒಂದು ಸಂದೇಶ ಹೋಗ್ತದೆ. ನಾವೆಲ್ಲರೂ ಸೇರಿ ಇದನ್ನು ನಾವು ನಿಯಂತ್ರಿಸಬೇಕು. ಇದನ್ನು ನಿಯಂತ್ರಿಸಿ ಮಾಡಿದ್ರೆ ಮಾತ್ರ ಒಂದು ಉತ್ತಮ ಸಮಾಜ ಆಗ್ತದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದ. ನಮಸ್ಕಾರ.